ಶಿವಾಯ ನಮಃ ಓಂ.
ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ. ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದಿ. ಮೋಕ್ಷವಾನ ಶಂಕರ ನಾಮೋಚಾರವ ಮಾಡಿಸಿದಿ, ಗುರುವರ ಚಾರವ ಮಾಡಿಸಿದಿ. ರಾಮಧಾಮ ಶ್ರೀರಾಮ ಭಿನ್ನ ಧಾರೂಢರ ಮಹಾಮೌನಯೋಗಿ ಜಗದ್ಗುರು ಗುರುನಾಥಾರೂಢರ ಶ್ರೀಚರಣಗಳನ್ನು ಎನ್ನ ಮಸ್ತಕದಲ್ಲಿ ಧರಿಸಿಕೊಂಡು, ಸುಕ್ಷೇತ್ರದ ಅಧಿಷ್ಠಾತೃ ದೇವತೆ ಜಗದ್ಗುರು ಶಿವಯೋಗಿತ್ರಯರ ಕರ್ತೃಗದ್ದುಗೆಗೆ ಶತಶಿರವಾಗಿ ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿದ ಪರಮ ಪೂಜ್ಯ ಪೂರ್ಣಾನಂದ ಭಾರತಿ ಅಪ್ಪಾಜಿಯವರ ಶ್ರೀಚರಣಕ್ಕೆ ದೀರ್ಘದಂಡವತ್ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ನಿರಂತರವಾಗಿ 25 ವರ್ಷಗಳ ಪರ್ಯಂತರ ವಿಘ್ನೇಶ್ವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸಿಕೊಂಡು ಬಂದಿರುವಂಥ ನಮ್ಮ ಶ್ರೀಮಠದ ಓಣಿಯ ಸದ್ಭಕ್ತರು, ಅವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಆತ್ಮೀಯರೇ, ಇದು ಆದಿಕಾಲದಿಂದಲೂ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಪೂಜಾ ಕಾರ್ಯಕ್ರಮ ಯಾಕಪ್ಪ ಅಂತ ತಮಗೆಲ್ಲ ಗೊತ್ತಿದ್ದ ಇದೆ. ಯಾಕಂತಂದ್ರೆ ಜನರ ಸಂಘಟನೆಯನ್ನು ಮಾಡುವುದಕ್ಕಾಗಿ, ಹಿಂದೂಗಳ ಸಂಘಟನೆಯನ್ನು ಮಾಡುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಹಾರಾಷ್ಟ್ರದಲ್ಲಿ ಪ್ರಾರಂಭ ಮಾಡಿದರು. ಆ ನಿಟ್ಟಿನಲ್ಲಿ ಈಗ ಈ ಶ್ರೀಮಠದ ಓಣಿಯ ಯುವಕರು ಈ ಕಾರ್ಯವನ್ನು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಯಾಕಂದ್ರೆ ನಾನು ಪ್ರತಿ ದಿವಸ ಶ್ರೀಮಠಕ್ಕೆ ಬರ್ತಾ ಇದ್ದಾಗ ನೋಡ್ತಿದ್ನಲ್ಲ, ಇಲ್ಲಿ ಚಿಕ್ಕ ಮಕ್ಕಳನ್ನು ಸೇರಿಸಿ ಆ ಮಕ್ಕಳಿಂದ ವಿವಿಧ ಕಾರ್ಯಕ್ರಮಗಳನ್ನು, ಸಂಗೀತ ಕಾರ್ಯಕ್ರಮನೇ ಇರಲಿ ಅಥವಾ ಯಾವುದಾದ್ರೂ ಒಂದು ಸ್ಪರ್ಧೆಯನ್ನೇ ಇರಲಿ, ಹೀಗೆ ಕಾರ್ಯಕ್ರಮಗಳನ್ನು ನಡೆಸ್ತಾ ಅವರು ಮಕ್ಕಳಲ್ಲಿನೂ ಕೂಡ ಈ ಒಂದು ಗುರುವಿನ ಭಾವನೆಯನ್ನು ಅಥವಾ ಈ ಗುರುವಿನ ಮಹಿಮೆಯನ್ನು ತೋರಿಸ್ಬೇಕಂತೇಳಿ ತಿಳ್ಕೊಂಡು ಅದನ್ನು ಈಗಿನಿಂದ ಈ ಕಾರ್ಯಕ್ರಮವನ್ನು ಅವರು ಅಳವಡಿಸ್ಯಾರ. ಇದು ನಿಜವಾಗಿಯೂ ಜನಮಾನಸದಲ್ಲಿ ನಡೆದು ಬರುವಂಥದ್ದು. ಅದನ್ನು ಮಾಡಿಕೊಂಡು ಹೋದಂಥ ಈ ಶ್ರೀಮಠದ ಓಣಿಯ ಎಲ್ಲ ಸದ್ಭಕ್ತರಿಗೂ, ಮೊದಲನೇದಾಗಿ ಯುವಕರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸಿ, ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿದ ಅಪ್ಪಾಜಿಯವರು ನಮ್ಮೆಲ್ಲರಿಗೂ ತಮ್ಮ ಆಶೀರ್ವಚನವನ್ನು ನೀಡಬೇಕಂತೇಳಿ ತಿಳ್ಕೊಂಡು ಶ್ರೀಗಳ ಶ್ರೀಚರಣಗಳಲ್ಲಿ ಸವಿನಯ ಪ್ರಾರ್ಥನೆ.
ಹರ ಓಂ. ಓಂ ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂತವಕ್ತಾರಂ ಏಕದಂತಮಹಮುಪಾಸ್ಮಹೇ. ವಿಘ್ನೇಶ್ವರಾಯ ವರದಾಯ ಸುರಪ್ರಿಯಾಯ ಲಂಬೋದರಾಯ ಸಕಲಾಯ ಜಗದ್ಧಿತಾಯ ನಾಗಾನನಾಯ ಶ್ರುತಿಯಜ್ಞವಿಭೂಷಿತಾಯ ಗೌರೀಸುತಾಯ ಗಣನಾಥ ನಮೋ ನಮಸ್ತೆ. ಓಂ ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢಯತೀಶ್ವರಂ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ಶಿವಾನಂದಭಾರತೀಶಂ. ಅದ್ವೈತ ಸಾರ್ವಭೌಮ ಸುಜ್ಞಾನ ಚಕ್ರವರ್ತಿ ಜಗದ್ವಂದ್ಯ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಗುರುನಾಥಾರೂಢರ, ಶಿವಯೋಗಿತ್ರಯರ, ಆದಿಶಕ್ತಿ ಅಂಬಾ ಪರಮೇಶ್ವರಿಯ ಪಾವನ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ, ವಿಶ್ವಕುಟುಂಬಿ ನಿರಾಭಾರಿ ದೇಶಿಕೋತ್ತಮ, ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಶಂಭುಲಿಂಗ ಸ್ವರೂಪಿಗಳಾಗಿರುವ ಜಗದ್ಗುರು ಅಪ್ಪಾಜಿಯವರ ಅಡಿದಾವರೆಗಳ ಪಡಮಟ್ಟು ಹಾಗೂ ಎಲ್ಲ ದೇವತೆಗಳ ನಾಯಕನಾಗಿರುವ ಗಣಾಧಿಪತಿಯಾಗಿರುವ ವಿಘ್ನೇಶ್ವರನ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ, ಸುಕ್ಷೇತ್ರ inchal ಗ್ರಾಮದಲ್ಲಿ ಶ್ರೀಮಠದ ಶ್ರೀ ಸಿದ್ದರಾಮೇಶ್ವರ ಗಜಾನನ ಯುವಕ ಮಂಡಳಿಯ ಎಲ್ಲ ಗುರು ಹಿರಿಯರು ಹಾಗೂ ಯುವಕರು ಕೂಡಿಕೊಂಡು ನೀವೆಲ್ಲರೂ ವಿಘ್ನ ನಿವಾರಕನಾಗಿರ್ತಕ್ಕಂಥ ವಿಘ್ನೇಶ್ವರನ ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಅವನ ಆರಾಧನೆಯನ್ನು ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಇದು ನಮ್ಮ ಭಾರತೀಯರಿಗೆ, ಸನಾತನೀಯರಿಗೆ ಶ್ರಾವಣ ಮಾಸ ಹಾಗೂ ಗಣೇಶ ಚತುರ್ಥಿ ಪುಣ್ಯ ಪರ್ವ. ಈ ಗಣೇಶ ಚತುರ್ಥಿಯ ಪುಣ್ಯ ಪರ್ವದಲ್ಲಿ ನೀವೆಲ್ಲರೂ ಕೂಡ ವಿಘ್ನೇಶ್ವರನ ಪ್ರತಿಷ್ಠಾಪನೆಯನ್ನು ಮಾಡಿ ಅವನ ಆರಾಧನೆಯನ್ನು ಮಾಡ್ತಾ ಇದ್ದೀರಿ. ಇದು ಭಾಳ ಶ್ರೇಷ್ಠವಾದದ್ದು. ಯಾಕಂದ್ರೆ ವೇದದಲ್ಲಿ ಗಣಪತಿಯನ್ನು ವಿಘ್ನಕರ್ತಾಸಿ ವಿಘ್ನಹರ್ತಾಸಿ ಅಂತ ವೇದದಲ್ಲಿ ಗಣೇಶನ ಸ್ತುತಿ ಅದ. ಅವನ ಆರಾಧನೆಯನ್ನು, ಅವನ ಸ್ತುತಿಯನ್ನು, ಆ ವಿಘ್ನೇಶ್ವರನ ಪೂಜೆಯನ್ನು ಯಾರು ಮಾಡ್ತಾರ ಅವರಿಗೆ ಅವರ ಇಷ್ಟಾರ್ಥಗಳು ಸಿದ್ಧಿಯಾಗುವುದರ ಜೊತೆಗೆ ಎಲ್ಲರೂ ರೀತಿಯ ಅದಕ್ಕೆ ಗಣೇಶಿಗೆ ಇನ್ನೊಂದು ಹೆಸರು ಏನು ಅಂದ್ರೆ ವರಸಿದ್ಧಿ ವಿನಾಯಕ ಅಂತ. ವರಸಿದ್ಧಿ ವಿನಾಯಕ ಅಂದ್ರೆ ನಾವು ಏನನ್ನ ಬೇಡ್ತೀವಿ ಅದೆಲ್ಲವನ್ನು ಆ ವಿನಾಯಕ ನಮಗೆ ಕೊಡ್ತಾನೆ. ಆದ್ರೆ ನಾವು ಈ ಪುಣ್ಯ ಪರ್ವದಲ್ಲಿ ಅವನನ್ನು ಭಕ್ತಿಯಿಂದ ಆರಾಧನೆ ಮಾಡಬೇಕು. ಗಣಪತಿಯನ್ನು ಇಡುವುದು ಎದಕ್ಕಂದ್ರೆ, ಪ್ರತಿಷ್ಠಾಪನೆ ಮಾಡುವುದು ಎದಕ್ಕಂದ್ರೆ, ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ತನ್ಮೂಲಕ ಆ ಗಣೇಶನ ಆರಾಧನೆಯನ್ನು ಮಾಡಿ ಅವನ ಕೃಪೆಗೆ ಪಾತ್ರರಾಗಿ ನಾವು ನಮ್ಮ ಇಷ್ಟಾರ್ಥಗಳನ್ನು ಪಡೆಯುವುದಕ್ಕೆ ಗಣೇಶನ ಆರಾಧನೆಯನ್ನು ಮಾಡೋದು ಮುಖ್ಯವಾದ ಉದ್ದೇಶ. ಆಮೇಲೆ ಇದನ್ನೇ ಗಣೇಶನ ಆರಾಧನೆಯನ್ನು ಬಾಲಗಂಗಾಧರ ತಿಲಕ್ ಅವರು ಏನು ಮಾಡಿದರು ಅಂತಂದ್ರೆ, ನಮ್ಮ ಭಾರತ ದೇಶ ಆಂಗ್ಲರ ಒಂದು ಕಪಿಮುಷ್ಟಿಯಲ್ಲಿ ಇರುವಾಗ ಈ ದೇಶವನ್ನು ಸ್ವತಂತ್ರಗೊಳಿಸಬೇಕಂತಕ್ಕಂಥ ಸದುದ್ದೇಶವನ್ನು ಇಟ್ಟುಕೊಂಡು ರಾಷ್ಟ್ರ ಸಂಘಟನೆಗೋಸ್ಕರ, ದೇಶಭಕ್ತಿಯನ್ನು ಜಾಗೃತಗೊಳಿಸುವುದಕ್ಕೋಸ್ಕರವಾಗಿ ಜನಸಂಘಟನೆಯನ್ನು ಮಾಡಬೇಕಾಗಿತ್ತು. ಆಗಿನ ಕಾಲದಲ್ಲಿ ಜನಸಂಘಟನೆ ಮಾಡುವ ಹಾಗಿರಲಿಲ್ಲ. ಅದಕ್ಕೆ ಈ ಗಣೇಶೋತ್ಸವವನ್ನು ಒಂದು ನಿಮಿತ್ತವಾಗಿಟ್ಟುಕೊಂಡು ತನ್ಮೂಲಕವಾಗಿ ಒಂದು ದೇಶ ಸಂಘಟನೆ, ರಾಷ್ಟ್ರ ಸಂಘಟನೆಯನ್ನು ಮಾಡಿ ಈ ದೇಶವನ್ನು ಸ್ವತಂತ್ರಗೊಳಿಸಲಿಕ್ಕೆ ಬಾಲಗಂಗಾಧರ ತಿಲಕ್ ಅವರು ಪ್ರಪ್ರಥಮವಾಗಿ ಸಾರ್ವಜನಿಕ ಗಣಪತಿಯ ಉತ್ಸವವನ್ನು ಏನು ಮಾಡಿದರು ಅಂತಂದ್ರೆ ಪ್ರಾರಂಭ ಮಾಡಿದರು. ಇವತ್ತು ಇಡೀ ನಮ್ಮ ದೇಶದ, ಅದರಲ್ಲಿ ದಕ್ಷಿಣ ಭಾರತದಲ್ಲಿ ಈ ಗಣೇಶೋತ್ಸವವನ್ನು ನಾವೆಲ್ಲರೂ ಬಹು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಯುವಕರಲ್ಲಿ ದೇಶಭಕ್ತಿ, ರಾಷ್ಟ್ರ ಪ್ರೇಮ, ತನ್ಮೂಲಕ ಭಗವಂತನಲ್ಲಿ ಅನನ್ಯವಾದ ಪ್ರೇಮ ಭಕ್ತಿ ಬೆಳೆಯಲಿ ಅಂತಕ್ಕಂಥ ಸದುದ್ದೇಶವನ್ನಿಟ್ಟುಕೊಂಡು ಈ ಗಣೇಶ ಆರಾಧನೆಯನ್ನು ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಈ ಯಾವ ಗ್ರಾಮದ ಎಲ್ಲ ಸದ್ಭಕ್ತರು ಸತತವಾಗಿ 25 ವರ್ಷಗಳಿಂದ, ಇದು 25ನೇ ವರ್ಷದ ರಜತ ಮಹೋತ್ಸವವನ್ನು ನೀವೆಲ್ಲರೂ ಬಹು ವಿಜೃಂಭಣೆಯಿಂದ ಆಚರಣೆ ಮಾಡಿದಿರಿ. ಪ್ರತಿಷ್ಠಾಪನೆ ದಿವಸ ನಾ ಬರಬೇಕಾಗಿತ್ತು, ಬೇರೆ ಊರಲ್ಲಿ ಕಾರ್ಯಕ್ರಮ ಇರೋದರಿಂದ ಬರೋಕ್ಕಾಗಲಿಲ್ಲ. ನೀವೆಲ್ಲರೂ ಕೂಡ ಬಹು ವಿಜೃಂಭಣೆಯಿಂದ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಬಹು ಶ್ರದ್ಧಾ ಭಕ್ತಿಯಿಂದ ಆ ಗಣೇಶನ ಪೂಜೆಯನ್ನು ಮಾಡ್ತಾ ಇದ್ದೀರಿ. ಅದೇ ರೀತಿ ಏನು ಅಂತಂದ್ರೆ, ಈ ಹಬ್ಬಗಳು ಯುವಕರಿಗೆ ಏನಾಗಬೇಕು ಅಂತಂದ್ರೆ ಅವರ ಮನ ಪರಿವರ್ತನೆ ಆಗಬೇಕು. ತನ್ಮೂಲಕ ಭಕ್ತಿ, ದೇಶಭಕ್ತಿ ಇತ್ಯಾದಿಗಳಿಂದ ಸಮಾಜ ಅಭಿಮುಖಿ ಕೆಲಸಗಳನ್ನು ಮಾಡುವಲ್ಲಿ ಅವರು ಪ್ರವೃತ್ತರಾಗಬೇಕು. ಅದಾಗದೆ ಗಣೇಶನನ್ನು ನಾವು ಪ್ರತಿಷ್ಠಾಪನೆಯನ್ನು ಮಾಡಿ ಇನ್ನುಳಿದ ವ್ಯಸನಾದಿಗಳನ್ನು ನಾವಿಲ್ಲಿ ಮಾಡಿದ್ವಿ ಅಂತಂದ್ರೆ ಅದರಿಂದ ಗಣಪತಿ ಏನಾಗ್ತಾನೋ ಅಂತಂದ್ರೆ, ಗಣಪತಿ ಅಷ್ಟಲ್ಲ, ದೇವತೆಗಳು ಏನಾಗ್ತಾರ, ರುಷ್ಟರಾಗ್ತಾರ. ಅದಕ್ಕೆ ನೀವು ಭಕ್ತಿಯಿಂದ ಆಮಂತ್ರಿಸಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರಿ. ಅಷ್ಟೇ ಭಕ್ತಿಯಿಂದ ಎಲ್ಲರೂ ಕೂಡಿಕೊಂಡು ಆ ವಿಸರ್ಜನಾ ಕಾರ್ಯಕ್ರಮದಲ್ಲಿಯೂ ಕೂಡ ನೀವೆಲ್ಲರೂ ಭಯಭಕ್ತಿಯಿಂದ ಗಣಪತಿ ಒಂದು ಉತ್ಸವವನ್ನು ಮಾಡಬೇಕು. ತನ್ಮೂಲಕವಾಗಿ ಆ ಗಣೇಶನು ವಿಘ್ನ ನಿವಾರಕನು ನಿಮ್ಮ ಇಷ್ಟಾರ್ಥಗಳನ್ನು, ನಿಮ್ಮ ಬಯಕೆಗಳನ್ನು ಈಡೇರಿಸಲಿ. ನಿಮಗೆ ನಿತ್ಯ ಸುಖವನ್ನು ಶಿವಯೋಗಿತ್ರಯರು, ಜಗದ್ಗುರು ಅಪ್ಪಾಜಿಯವರು, ಅಂಬಾ ಪರಮೇಶ್ವರಿ ಹಾಗೂ ವಿಘ್ನಾಯಕ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಶ್ರೀಚರಣಕ್ಕೆ ಸಕಲ ಸದ್ಭಕ್ತರ ವತಿಯಿಂದ ಅಭಿನಂದನಾಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಇನ್ನೊಂದು ಇಲ್ಲಿಯ ಯುವಕರ ಹೆಮ್ಮೆಯ ಸಂಗತಿ ಏನಪ್ಪ ಅಂತ ಕೇಳಿದ್ರೆ, ನಾಳಿನ ದಿವಸ ಈ ವರ್ಷ ನಮ್ಮ ಪ್ರೌಢಶಾಲೆಯ SSLC ಪರೀಕ್ಷೆಯಲ್ಲಿ ಹಾಗೂ ಪದವಿ ಪೂರ್ವ ಮಹಾವಿದ್ಯಾಲಯದ PUC second year ಪರೀಕ್ಷೆಯಲ್ಲಿ ಯಾರು ಡಿಸ್ಟಿಂಕ್ಷನ್ ಅಂದರೆ ಮೋರ್ ದ್ಯಾನ್ 85, 85%ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿದ್ದಾರಲ್ಲ, ಆ ವಿದ್ಯಾರ್ಥಿಗಳನ್ನು ವೇದಿಕೆಗೆ ನಾಳೆ ಕರೆಯಿಸಿ ಅವರಿಗೆ ಸತ್ಕಾರ ಮಾಡುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇಂಥ ಕಾರ್ಯಕ್ರಮಗಳು ಪದೇ ಪದೇ ನಡೀತಾ ಇರಬೇಕು. ಯಾಕಪ್ಪ ಅಂತಂದ್ರೆ ವಿದ್ಯಾರ್ಥಿಗಳಿಗೂ ಕೂಡ ಒಂದು ರೀತಿಯ ಪ್ರೋತ್ಸಾಹವನ್ನು ಕೊಟ್ಟಂಗೆ ಆಗ್ತದೆ ಇದು. ಇದು ಅತ್ಯಂತ ಸ್ತುತ್ಯವಾದಂಥ ಕಾರ್ಯಕ್ರಮ ತಾವು ಇಟ್ಕೊಂಡದ್ದು ನಾಳೆ. ಇಂಥ ಒಳ್ಳೆಯ ಕಾರ್ಯಕ್ರಮಗಳನ್ನು ನೀವೆಲ್ಲ ನಡೆಸ್ಕೊಂತ ಹೋಗ್ರಿ. ಅಪ್ಪಾಜಿಯವರಂತೂ ಈಗಾಗಲೇ ಆಶೀರ್ವಚನ ಮಾಡಿದಾರ. ಮತ್ತು ದೇವರು ನಿಮಗೆಲ್ಲ ರೀತಿಯಿಂದ ಆಯುರ ಆರೋಗ್ಯವನ್ನು, ಆಯುಷ್ಯವನ್ನು, ಐಶ್ವರ್ಯವನ್ನು ಕೊಟ್ಟ ಕರುಣಿಸಿ ಕಾಪಾಡ್ತಾನ ಅನ್ನುವಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ ಆತ್ಮೀಯರೇ.
ಇನ್ನು ಶ್ರೀಮಠದ ಅಪೇಕ್ಷೆ ಏನಪ್ಪಾ ಅಂತಂದ್ರೆ, ಈ ಶ್ರೀಮಠದ ಓಣಿಯ ಹಿರಿಯರಾದಂಥ ನಮ್ಮ ಈರಪ್ಪಣ್ಣ ಪಟ್ಟಣಶೆಟ್ಟಿಯವರು ಪೂಜ್ಯ ಅಪ್ಪಾಜಿಯವರಿಗೆ ಶಾಲು ಒದಿಸಿ ಸತ್ಕಾರ ಮಾಡ್ಬೇಕಂತೇಳಿ ಅವರ ಅಪೇಕ್ಷೆ ಅದ. ಈರಪ್ಪಣ್ಣ ಅವರು ಅದನ್ನು ನಡೆಸಿಕೊಡ್ಬೇಕು.